ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ನಿಮ್ಮ ಕಾರ್ತಿಕ್ ಆ್ಯಸ್ ಯೂಶ್ವಲ್ ಆಗಿ ಬಂದಿದ್ದೀನಿ. ಮಂಗಳವಾರ ಹಬ್ಬದ ಶುಭಾಶಯಗಳು. ತಾಯಿ ಮುಳ್ಕಟ್ಟಮ್ಮನ ವಾರ, ಚಾಮುಂಡೇಶ್ವರಿ ವಾರ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ನೆಕ್ಸ್ಟ್ ಸಚಿವ ಯಾರಪ್ಪ ಅಂತ ಅಂದರೆ, ಇದು ಈ ಖಾತೆ ಎಲ್ಲರಿಗೂ ಬೇಕಾಗಿರೋವಂಥ ಖಾತೆ. ಪ್ರತಿಯೊಬ್ಬರಿಗೂ ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಅವಶ್ಯಕತೆ. It's A ಒಂದು ಏನು ಏನಂತಾರೆ, ಅತ್ಯಂತ ಅವಶ್ಯಕತೆ. ಸೊ ಇದು ನಮ್ಮನ್ನು ಕಾಪಾಡುವಂಥ ಖಾತೆ. ಸೊ ನನ್ ಅದರ್ ದ್ಯಾನ್ ನಮಗೆ ಯಾವಾಗ್ಲೂ ಹುಷಾರಿಲ್ಲದೆ ಇದ್ದರೆ ಅಥವಾ ಇನ್ನೊಂದು ಇಲ್ಲದೆ ಇದ್ದರೆ ನಾವೆಲ್ಲಿ ಹೋಗ್ತೀವಿ? ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು ಅಂತೀವಿ. ನನ್ ಅದರ್ ದ್ಯಾನ್ ಆರೋಗ್ಯ ಖಾತೆ. ಈ ಖಾತೆ ಯಾರಪ್ಪ ಅಂದರೆ, ಸೋ ಕಾಲ್ಡ್ ನಮ್ಮ ಹೆಮ್ಮೆಯ ಗೂಂಡಾ ಮುಖ್ಯಮಂತ್ರಿ ಆಗಿದ್ದಂಥ ಗುಂಡೂರಾವ್. ಗೂಂಡಾ ಮುಖ್ಯಮಂತ್ರಿ ಅಂದರೆ ಯಾಕೆ ಗುಂಡೂರಾವ್ನ ಕರಿತೀನಿ ಅಂತ ಅಂದರೆ, ಇವನ ಕಾಲದಲ್ಲೇ ಇವನು ಮತ್ತು ದೇವರಾಜ ಅರಸು ಇಬ್ಬರು ಗೂಂಡಾಗಳೇ. ಗೂಂಡಾ ಮುಖ್ಯಮಂತ್ರಿಗಳು ಅಂತಲೇ ನಾನು ಸಂಬೋಧಿಸ್ತೀನಿ. Because rowdyism ಇದೆಲ್ಲ ಜಾಸ್ತಿ ಆಯಿತು. ತದನಂತರದಲ್ಲಿ ನಮ್ಮ ಹೆಮ್ಮೆಯ ನಮ್ಮ ಮೈಸೂರು ಭಾಗದ ರಾಚಯ್ಯನವರು ಇದು ಏನು ಒಂದು ಸ್ಟ್ರಿಕ್ಟಾಗಿ ಏನು ಶೂಟೌಟ್ ಆರ್ಡರ್ನ ಪಾಸ್ ಮಾಡಿ, ತದನಂತರದಲ್ಲಿ ಅದೆಲ್ಲ ಒಂದು ಅದಕ್ಕೆ ಬಂತು. ಸೊ ಅದಕ್ಕೆ ನಾನು ಗೂಂಡಾ ಮುಖ್ಯಮಂತ್ರಿ. ಸೊ ಇವನು ಗೂಂಡಾ ಮುಖ್ಯಮಂತ್ರಿ ಜೊತೆಗೆ ಇವನು ಒಂದು ಬಕೀಟ್ ಮುಖ್ಯಮಂತ್ರಿ, ಸಂಜಯ್ ಗಾಂಧಿಗೆ ಬಕೀಟ್ ಹಿಡಿದಂಥ ಆದಂಥ ಮುಖ್ಯಮಂತ್ರಿ. ಇದೇ ನನ್ನ ಹಿರಿಸಾವೆ ಅಣ್ಣಯ್ಯನಿಗೆ ಮೋಸ ಮಾಡಿದಂಥ ಒಬ್ಬ ಅಯೋಗ್ಯ ವ್ಯಕ್ತಿ. ಅದಕ್ಕೆ ಅವ್ನು ಕ್ಯಾನ್ಸರ್ ಬಂದು ಸತ್ತೋದ. ಸೊ ನಾವು ಮಾಡಿದ್ದು ನಾವು ಮುಣ್ತೀವಿ. ಇದೇ ಹಿರಿಸಾವೆ ಅಣ್ಣಯ್ಯ 23, 21 ವರ್ಷ 6 ತಿಂಗಳುಗಳ ಕಾಲ ಮಂತ್ರಿ ಆಗಿ MP, MLA, MLC ಎಲ್ಲವನ್ನು ಅನುಭವಿಸಿದ್ರು. ಸೊ ಅದೊಂದು ಕಡೆ ಇಡೋಣ. ಆ ಸುಪುತ್ರ, ಆ ಒಂದು ಏನೋ ಆ ಒಂದು ಇದರಿಂದ ಆ ಒಂದು ಬ್ರೀಡ್ಗೆ ಸಂಬಂಧಪಟ್ಟಂಥ ಅಣ್ಣ ನಮ್ಮ ದಿನೇಶ್ ಗುಂಡೂರಾವು ಆರೋಗ್ಯ ಇಲಾಖೆನ ನಿರ್ವಹಿಸ್ತಾ ಇದ್ದಾರೆ. ಸೊ ದಿನೇಶ್ ಗುಂಡೂರಾವ್, ಗುಂಡಾರಾವ್ ಆರೋಗ್ಯ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ, ಕ್ಷೇತ್ರ ಗಾಂಧಿನಗರ. ಭಾಳ ಮಿನಿಮಲ್ ಮಾರ್ಜಿನಲ್ಲಿ ಗೆದ್ದಂಥ ವ್ಯಕ್ತಿ. 160, 105 ಓಟು. ನಮ್ಮ ಯಾರು ಸಪ್ತಗಿರಿ, ಅವ್ರ ಹೆಸರು ಮರ್ತ್ಬಿಟ್ಟೆ, ಸಪ್ತಗಿರಿ ಏನೋ ಸಪ್ತಗಿರಿ ಗೌಡ ಏನೋ ಬರುತ್ತೆ. ಸೊ ಅವರು ಅವ್ರ ವಿರುದ್ಧ ಇರಲಿ, ಬಟ್ ಇನ್ನು ಮುಂದೆ ಇವ್ನಿಗೆ ಯಾವುದೇ ಒಂದು ಅವಕಾಶ ಇಲ್ಲ. ಇದು ಒಂದು ಬ್ರಾಹ್ಮಣರು ಕೋಟಾದಲ್ಲಿ ಇವ್ನಿಗೆ ಹೆಂಗಪ್ಪ ಫೇವರ್ ಆಯಿತು ಅಂದರೆ, ಸೋ ಕಾಲ್ಡ್ DK Shivakumar ಏನೋ ಭಾರತ್ ಜೋಡೋ ಯಾತ್ರೆ ಮಾಡ್ಬೇಕಾದ್ರೆ RV ದೇಶಪಾಂಡೆಗೆ ದುಡ್ಡು ಕೇಳಿದ್ರಂತೆ, ಕೊಡಲಿಲ್ವಂತೆ ಅವರು. ಸೊ ಅದಕ್ಕೆ ನಿನ್ಗೆ ಎಲ್ಲಿಡ್ತೀನಿ ಬಾ ಮಗನೇ ಬಾ, ಅಂದರೆ ಆಡುಭಾಷೆಯಲ್ಲಿ ಅಂದ್ಬಿಟ್ಟು ಇಲ್ಲಿ ಇವನಿಗೆ ತಪ್ಪಿಸಿದ್ರು, ಅವನಿಗೆ ಕೊಟ್ಟರು. ಸೊ ಹಾಗಾಗಿ ಮಿಸ್ಟರ್ ದಿನೇಶ್ ಗುಂಡೂರಾವ್ಗೆ ಸ್ಥಾನ ಸಿಕ್ತು. ಬಟ್ ಅವ್ನ ಕೆಲಸದಿಂದಾಗಲಿ ಇನ್ನೊಂದೇ ಆಗಲಿ ಇಲ್ಲ. ಬಟ್ ಈಗಲೂ ಅವ್ನು ಕಡ್ದು ಕಟ್ಟೆ ಹಾಕಿರೋದು ಅಷ್ಟೇ. ಇವ್ನು ಎಂಥ ಅಯೋಗ್ಯ ಆರೋಗ್ಯ ಸಚಿವ ಅಂದರೆ, ಡೆಲ್ಲಿಲಿ ಮೊಹಲ್ಲಾ ಕ್ಲಿನಿಕ್ಗಳು ಅಂತ ಮಾಡಿದ್ದಾರೆ. ಅದು ಅಟ್ಟರ್ ಫೇಲ್ಯೂರು. ಅದನ್ನು ನೋಡ್ಕೊಬಂದು ನಾನು ಗಾಂಧಿನಗರದಲ್ಲಿ ಮಾಡ್ತೀನಿ ಅಂತ ಒಬ್ಬ ಅಯೋಗ್ಯ ಆರೋಗ್ಯ ಮಂತ್ರಿ. ತದನಂತರದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಬೃಹತ್ ಭ್ರಷ್ಟಾಚಾರ, ಬೃಹತ್ ಭ್ರಷ್ಟಾಚಾರ ನಡೆದಿದ್ರೂ ಈ ವ್ಯಕ್ತಿ ಏನು ಕ್ರಮ ಕೈಗೊಂಡಿಲ್ಲ, ಹೊಸ ನೇಮಕಾತಿಗಳಿಲ್ಲ. ಏನು ಆ್ಯಸ್ ಪರ್ ಇದು ನಮಗೆ ಇರೋ ಮಾಹಿತಿಯ ಪ್ರಕಾರ KDP ಮೀಟಿಂಗ್ಗಳಿಲ್ಲ. ದಕ್ಷಿಣ ಕನ್ನಡ ಇವನಿಗೆ ಉಸ್ತುವಾರಿ ಕೊಟ್ಟರು, ಅದನ್ನು ಸರಿಗೆ ಇವನು ನಿರ್ವಹಿಸಲಿಲ್ಲ. So is a utter failure. ಏನೋ ಇನ್ನು ಬ್ರಾಹ್ಮಣ ಅಂತ ಇಟ್ಕೊಂಡವ್ರೋ ಅಥವಾ ಏನೋ ಗೊತ್ತಿಲ್ಲ ಒಂದು. ಆಮೇಲೆ ಇವಂದು ಇನ್ನೊಂದು ಕೆಟ್ಟ ಬುದ್ಧಿ ಏನಪ್ಪ ಅಂತ ಅಂದರೆ, ಇವ್ರು ಮದುವೆ ಆಗಿರೋದು ಮುಸ್ಲಿಮ್ಸು, ಹಂಗಾಗಿ ಇವರು ಮುಸ್ಲಿಮ್ಸ್ ಅಫೀಸ್ಮೆಂಟ್ ರಾಜಕಾರಣನ ತುಂಬ ಮಾಡ್ತಾರೆ. So this is the one of the greatest setback ಇವನಿಗೆ. ನೆಕ್ಸ್ಟು ಈ ಬಾರಿನೇ ಸೋಲ್ಬೇಕಿತ್ತು. ಈ ಬಾರಿ ಇವನಿಗೆ ಗಾಂಧಿನಗರದಲ್ಲೂ ಲೋಕಸಭೆಯಲ್ಲೂ ಲೀಡಿಲ್ಲ. ಸೊ this is the ನಮ್ಮ ಕರುಣಾ ಜನಕನ ಕತೆ ಮಿಸ್ಟರ್ ದಿನೇಶ್ ಗುಂಡೂರಾವು. ಇವನಿಗೆ ಮಾರ್ಕ್ಸ್ ಕೊಡೋ ಅಂಥದ್ದು ಏನೂ ಇಲ್ಲ, 0. ಬಟ್ ಆರೋಗ್ಯ ಇಲಾಖೆ ಕೆಲವೊಂದು ಸಲ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಅದು ಮುಂಚ್ಲಿಂದ ಮೊದಲಿಂದನೂ ನಡ್ಕೊಂಡು ಬಂದಿರೋದ್ರಿಂದ ಸೆಕ್ರೆಟ್ರಿಗಳು, ಡೈರೆಕ್ಟರ್ಗಳು ಇವರೆಲ್ಲ ಒಂದು ಪರಿಶ್ರಮದಿಂದ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಈ ಮನುಷ್ಯಂದು ಏನೂ ಇಲ್ಲ. ಈಗ ಏನಾರು ಹೊಸ್ದಾಗಿ ಕೆಲವೊಂದು ಕವಚ ಕಾರ್ಯಕ್ರಮ ಅಂತ ತಂದರು, ಆ್ಯಂಬುಲೆನ್ಸ್ಗಳನ್ನ ಇದು ಮಾಡಿದ್ರು ಆರೋಗ್ಯ ಇಲಾಖೆಯಲ್ಲಿ. ಸೊ ಈ ರೀತಿ ಹಿಂದೆ ಹಿಂದೆ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಖಾತೆನ ಸೋಕಾಲ್ಡ್ ಇವರು ಕೂಡ ಆಗಿದ್ದರು, ಯಾರಪ್ಪ ಅವನು, ರಮೇಶ್ ಕುಮಾರ್ ಕೂಡ ಆರೋಗ್ಯ ಸಚಿವ ಆಗಿದ್ದರು. ಆಮೇಲೆ ತುಂಬ ಜನ ಒಳ್ಳೊಳ್ಳೆಯವ್ರು ಆಗಿದ್ದಾರೆ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ. ಸೋಕಾಲ್ಡ್ ದುರಹಂಕಾರದ ಚೆಲುವನೂ ಆಗಿದ್ದರು. ಬಟ್ ಅವಾಗೆಲ್ಲ ಅವ್ರ ಟೈಮಲ್ಲಿ ಏನಂದರೆ ಮುಖ್ಯಮಂತ್ರಿಗಳು ತುಂಬ ಚೆನ್ನಾಗಿದ್ದರು. ರಮೇಶ್ ಕುಮಾರ್ ಬಿಡಿ, ಇವನು ದುರಹಂಕಾರದ ರಾಮಯ್ಯನವ್ರು ಇದ್ದಿದ್ದು. ಬಟ್ ಅವಾಗ ಕುಮಾರಸ್ವಾಮಿ ಅವರಿದ್ದರು, ಒಂದು ಸ್ವಲ್ಪ ಒಳ್ಳೆ ಕೆಲಸಗಳಾಯಿತು because of Kumaraswamy ಅವರು. ಸೊ ಈ ರೀತಿ ಇವನ್ ಈ ಮನುಷ್ಯಂದು ಕತೆ, ಇವಂದು ದಿನೇಶ್ ಗುಂಡೂರಾವ್ದು ಕತೆ. ಸೊ ನನ್ನ ಅದರ್ ದ್ಯಾನ್ ಒಬ್ಬ ವೇಸ್ಟ್ ಆರೋಗ್ಯ ಸಚಿವ, ಆರೋಗ್ಯ ಇಲಾಖೆಗೆ ಅನಾರೋಗ್ಯನ ಸಚಿವನಾಗಿ ಮಾಡಿದ್ದಾರೆ. This is the real fact. So ಸ್ನೇಹಿತರೆ, as usual it's yours Karthik. ನಮಸ್ಕಾರ.